ಹತ್ತನೇ ತರಗತಿಯ ಇಂಗ್ಲೀಷ್ ವಿಷಯದ ಅಚೀವ್ಮೆಂಟೆಸ್ಟ್ ಮಾಡಲ್ ಕ್ವಶನ್ ಪೇಪರ್ ವಿತ್ ಕಿ ಆನ್ಸರ್ ಎಫ್ ಎ ಒನ್ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಚರ್ಚೆ ಮಾಡೋದರ ಜೊತೆಗೆ ಉತ್ತರಗಳನ್ನು ಕೂಡ ಇಲ್ಲಿ ಚರ್ಚೆ ಮಾಡೋಣ ಹತ್ತನೇ ತರಗತಿಯ ಇಂಗ್ಲೀಷ್ ವಿಷಯದ ಇಪ್ಪತ್ತು ಅಂಕಗಳಿಗೆ ಇರ್ತಕ್ಕಂತಹ ಎಫ್ ಎ ಒನ್ ಮಾಡೆಲ್ ಕ್ವೆಶನ್ ಪೇಪರ್ ಇಲ್ಲಿ ಮೇನ್ ಕ್ವಶನ್ ನಂಬರ್ ಒನ್ ಡೂ ಆಸ್ ಡೈರೆಕ್ಟೆಡ್ ಅದರಲ್ಲಿ ಸಬ್ ಕ್ವಶನ್ ನಂಬರ್ ಒನ್ ರೈಟ್ ಶೂಟೆಬಲ್ ಕ್ವೆಶನ್ ಟ್ಯಾಗ್ ದ ಚಿಲ್ಡ್ರನ್ ಆರ್ ಪ್ಲೇಯಿಂಗ್ ಇನ್ ದ ಗಾರ್ಡನ್ ಈ ಒಂದು ವಾಕ್ಯಕ್ಕೆ ಕ್ವಶನ್ ಟ್ಯಾಗ್ ಮಾಡಬೇಕಾಗಿರ್ತಕ್ಕಂತಹ ಒಂದು ಪ್ರಶ್ನೆ ಆಗಿರ್ತಕ್ಕಂಥದ್ದು ಆಪ್ಷನ್ ಎ ಆರ್ ಅಂಟ್ ದೇ ಆರ್ ದೇ ಡೋಂಟ್ ದೇ ಆಪ್ಷನ್ ಡಿ ಡೂ ದೇ ದ ಕರೆಕ್ಟ್ ಆನ್ಸರ್ ಈಸ್ ಆಪ್ಷನ್ ಎ ಆರ್ ಅಂಟ್ ದೇ ಕ್ವಶನ್ ನಂಬರ್ ಟು ಫಿಲ್ ಇನ್ ದ ಬ್ಲ್ಯಾಂಕ್ ಯೂಸಿಂಗ್ ದ ಅಪ್ರೋಪ್ರೈಟ್ ವರ್ಡ್ ಆರ್ ವರ್ಡ್ಸ್ ಟು ಕಂಪ್ಲೀಟ್ ಇಫ್ ಕ್ಲಾಸ್ ಇಫ್ ಯುವರ್ ಟೀಮ್ ಹ್ಯಾಡ್ ಸೆಲೆಕ್ಟೆಡ್ ಒನ್ ಮೋರ್ ಫಾಸ್ಟ್ ಬೌಲರ್ ಯುವರ್ ಟೀಮ್ ಡ್ಯಾಶ್ ಒನ್ ದ ಮ್ಯಾಚ್ ಆಪ್ಷನ್ ಎ ವಿಲ್ ಹಾವ್ ಆಪ್ಷನ್ ಬಿ ವುಡ್ ಹ್ಯಾವ್ ಆಪ್ಷನ್ ಸಿ ವುಡಂಟ್ ಹ್ಯಾವ್ ಆಪ್ಷನ್ ಡಿ ಶಾಲ್ ಹ್ಯಾವ್ ದ ಕರೆಕ್ಟ್ ಆನ್ಸರ್ ಈಸ್ ಆಪ್ಷನ್ ಬಿ ವುಡ್ ಹ್ಯಾವ್ ಕ್ವಶನ್ ನಂಬರ್ ತ್ರೀ ರೀಡ್ ದ ಗಿವನ್ ಕಾನ್ವರ್ಜೇಷನ್ ಆ್ಯಂಡ್ ಸೆಲೆಕ್ಟ್ ದ ಇನ್ಫಿನಿಟಿವ್ ಇಲ್ಲಿ ಕೆಳಗಡೆ ಒಂದು ಕಾನ್ವರ್ಜೇಷನನ್ನು ಕೊಟ್ಟಿದ್ದಾರೆ ರಕ್ಷಿತಾ ಮತ್ತು ರಾಜೇಶ್ ನಡುವೆ ನಡೆದಿರತಕ್ಕಂತಹ ಕಾನ್ವರ್ಜೇಷನ್ ಆಗಿರೋದ್ರಿಂದ ಆ ಕಾನ್ವರ್ಜೇಷನನ್ನು ಓದಿ ನೀವು ಇನ್ಫಿನೇಟಿವನ್ನು ಸೆಲೆಕ್ಟ್ ಮಾಡಿ ಬರೀಬೇಕಾಗ್ತದೆ ಇನ್ಫಿನೇಟಿವ್ ಅಂತಂದ್ರಲ್ಲಿ ಟೂ ಪ್ಲಸ್ ಪ್ರಿನ್ಸಿಪಲ್ ವರ್ಬ್ ಟೂ ಪ್ಲಸ್ ಮೇನ್ ವರ್ಬ್ ಟೂ ಬಂದು ಅದಾದ ನಂತರ ಮುಖ್ಯ ಕ್ರಿಯಾಪದ ಬಂದಿರ್ತದೆ ವಾಕ್ಯವನ್ನು ಸರಿಯಾಗಿ ಗಮನ ಇಟ್ಟು ನೋಡಬೇಕು ವಿದ್ಯಾರ್ಥಿಗಳು ದ ಕಾನ್ವರ್ಜೇಷನ್ ಈಸ್ ಗೋಯಿಂಗ್ ಬಿಟ್ವೀನ್ ರಕ್ಷಿತಾ ಆ್ಯಂಡ್ ರಾಜೇಶ್ ರಕ್ಷಿತಾ ಸೈಡ್ ಹಲೋ ರಾಜೇಶ್ ವೇರ್ ಡಿಡ್ ಯು ಗೋ ಎಸ್ ರಾಜೇಶ್ ಐ ವೆಂಟ್ ಟು ಮೈಸೂರು ಟು ಸಿ ಮೈ ಅಂಕಲ್ ಆಪ್ಷನ್ ಎ ಗೋ ಆಪ್ಷನ್ ಬಿ ವೆಂಟ್ ಆಪ್ಷನ್ ಸಿ ಟು ಮೈಸೂರು ಆಪ್ಷನ್ ಡಿ ಟು ಸಿ ನಾನು ಅವಾಗಲೇ ಹೇಳೋರು ಹಂಗೆ ಟು ಪ್ಲಸ್ ವರ್ಬ್ ಟು ಪ್ಲಸ್ ಮೇನ್ ವರ್ಬ್ ಇಲ್ಲಿ ಸಿ ಅಂತಕ್ಕಂಥದ್ದು ಮೇನ್ ವರ್ಬ್ ಅದು ಟು ಟು ಬಂದು ಆಮೇಲೆ ಸಿ ಬಂದಿರೋದರಿಂದ ನಮ್ಮ ಇನ್ಫಿನಿಟಿವ್ ಯಾವುದಾಗಿರ್ತದೆ ಇಲ್ಲಿ ಆಪ್ಷನ್ ಡಿ ಟು ಸಿ ಕ್ವಶನ್ ನಂಬರ್ ಫೋರ್ ಗಿವ್ ಒನ್ ವರ್ಡ್ ಗಿವ್ ಒನ್ ವರ್ಡ್ ಆನ್ಸರ್ ಎ ಪರ್ಸನ್ ಹೂ ಎಂಟರ್ಸ್ ಅ ಬಿಲ್ಡಿಂಗ್ ಇನ್ ಆರ್ಡರ್ ಟು ಸ್ಟೀಲ್ ಸ್ಟೀಲ್ ಅಂತಂದರೆ ಕಳ್ಳತನ ಕಳ್ಳತನ ಮಾಡಲಿಕ್ಕೆ ಒಂದು ಪರ್ಟಿಕ್ಯುಲರ್ ಆಗಿರ್ತಕ್ಕಂತಹ ಬಿಲ್ಡಿಂಗ್ಗೆ ಬಂದು ಕಳ್ಳತನ ಮಾಡ್ತಕ್ಕಂಥವ್ರು ಅಥವಾ ಮನೆ ಕಾರಣ ಕಳ್ತನ ಮಾಡ್ತಕ್ಕಂಥವ್ರು ಏನಂತ ಕರೀತಾರೆ ಇಲ್ಲಿ ಒಂದೇ ವರ್ಡ್ನಲ್ಲಿ ಅದರ ಆನ್ಸರ್ ಏನಾಗಿರ್ತದೆ ಅಂತಂದ್ರೆ ಇಲ್ಲಿ ಆನ್ಸರ್ ಬರ್ಗುಲರ್ ನೆಕ್ಸ್ಟ್ ಮೇನ್ ಕ್ವಶನ್ ನಂಬರ್ ಟು ಆನ್ಸರ್ ದ ಫಾಲೋವಿಂಗ್ ಕ್ವಶನ್ಸ್ ಇನ್ ಟೂ ಆರ್ ತ್ರೀ ಸೆಂಟೆನ್ಸಸ್ ಇನ್ನು ನೋಡ್ರಿ ಇಷ್ಟೊತ್ತು ನಾವು ಚರ್ಚೆ ಮಾಡ್ತಾ ಇರ್ತಕ್ಕಂತಹ ಎ ಪಿ ಒನ್ ಮಾಡಲ್ ಕ್ವಶನ್ ಪೇಪರ್ಗಳಲ್ಲಿ ಬಂದಿರತಕ್ಕಂಥ ಒಂದಿಷ್ಟು ಪ್ರಶ್ನೆಗಳು ನಿಮ್ಮ ಎ ಪಿ ಎ ಒನ್ ಕ್ವಶನ್ ಕ್ವಶನ್ನಲ್ಲಿ ಎ ಪಿ ಒನ್ ಪರೀಕ್ಷೆಗಳಲ್ಲಿ ಬಂದೇ ಬರ್ತವೆ ಹಾಗಾಗಿ ವಿದ್ಯಾರ್ಥಿಗಳು ಸರಿಯಾದ ರೀತಿಯಲ್ಲಿ ಇವುಗಳನ್ನ ಪ್ರಾಕ್ಟೀಸ್ ಮಾಡಬೇಕು ಮೇನ್ ಕ್ವಶನ್ ನಂಬರ್ ಟು ಆನ್ಸರ್ ದ ಫಾಲೋಯಿಂಗ್ ಕ್ವಶನ್ಸ್ ಇನ್ ಟೂ ಆರ್ ತ್ರೀ ಸೆಂಟೆನ್ಸಸ್ ಕ್ವಶನ್ ನಂಬರ್ ಫೈವ್ ವೈ ಹ್ಯಾಡ್ ಪಾಟೀಲ್ ಸಬ್ ವೈ ಹ್ಯಾಡ್ ಪಾಟೀಲ್ ದ ಸಬ್ ಸಬ್ ಇನ್ಸ್ಪೆಕ್ಟರ್ ವಿಸಿಟೆಡ್ ಮೋಹನ್ಸ್ ಹೌಸ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂತಹ ಪಾಟೀಲ್ ಅವರು ಮೋಹನ್ನ ಮನೆಗೆ ಯಾಕೆ ಭೇಟಿ ಕೊಟ್ಟರು ಅಂತ ಆನ್ಸರ್ ಪಾಟೀಲ್ ದ ಸಬ್ ಇನ್ಸ್ಪೆಕ್ಟರ್ ಕೇಮ್ ಟು ಮೋಹನ್ಸ್ ಹೌಸ್ ಟು ಗಿವ್ ಅ ವಾರ್ನಿಂಗ್ ವಾರ್ನಿಂಗ್ ಕೊಡಲಿಕ್ಕೆ ಬಂದಿರ್ತಾರೆ ಯಾವುದ್ರ ಬಗ್ಗೆ ಅಬೌಟ್ ಬ್ರಿಟಿಷ್ ಆಫೀಸರ್ ಬ್ರಿಟಿಷ್ ಆಫೀಸರ್ಸ್ ರೇಡ್ ಆ್ಯಂಡ್ ಟು ಆಸ್ಕ್ ಸ್ಟೈಲ್ ಮಶೀನ್ ಹೀ ವಾಂಟೆಡ್ ಟು ಹೆಲ್ಪ್ ಟೀಚರ್ಸ್ ಫ್ಯಾಮಿಲಿ ಅಂತ ಆನ್ಸರ್ ಇದೆ ಅಂಕಗಳಿಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಪ್ರಶ್ನೆ ವಿದ್ಯಾರ್ಥಿಗಳು ನಾವು ಇದೇ ರೀತಿಯಾಗಿರ್ತಕ್ಕಂತಹ ವೀಡಿಯೋ ಪಾಠಗಳಲ್ಲಿ ಇನ್ನೂ ಇರತಕ್ಕಂತಹ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ಅದು ನಿಮಗೆ ಯಾವುದು ಎಫ್ ಎ ಆಗಲಿ ಆಮೇಲೆ ಎಫ್ ಎ ತ್ರೀ ಎಫ್ ಎ ಫೋರ್ ಮಿಟರ್ಮ್ ಎಕ್ಸಾಮ್ಸ್ಗಳದು ಟಿ ಮಾರ್ಕ್ಸ್ಗೆ ಮೊದಲು ಕ್ವಶನ್ ಪೇಪರ್ಗಳನ್ನ ಚರ್ಚೆ ಕೂಡ ಮಾಡ್ತೀವಿ ನಾವು ಮುಂದಿನ ವೀಡಿಯೋ ಪಾಠಗಳಲ್ಲಿ ಹಾಗಾಗಿ ವಿದ್ಯಾರ್ಥಿಗಳು ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಮೇನ್ ಕ್ವಶನ್ ನಂಬರ್ ತ್ರೀ ರೀಡ್ ದ ಫಾಲೋವಿಂಗ್ ಎಕ್ಸ್ಟ್ರಾಕ್ಟ್ ಆನ್ಸರ್ ದ ಕ್ವೆಶನ್ಸ್ ದಟ್ ಫಾಲೋ ಇಲ್ಲಿ ಎಕ್ಸ್ಟ್ರಾಕ್ಟ್ಗಳನ್ನು ಕೊಟ್ಟಿರ್ತಾರೆ ಅದಕ್ಕೆ ಒಂದೊಂದು ಎಕ್ಸ್ಟ್ರಾಕ್ಟಿಗೆ ಮೂರು ಪ್ರಶ್ನೆಗಳಿರ್ತವೆ ಮೂರು ಪ್ರಶ್ನೆಗಳಿಗೆ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ನೋಡೋಣ ಎರಡು ಪ್ರಶ್ನೆಗಳಿದ್ದಾವೆ ಇಲ್ಲಿ ಎಕ್ಸ್ಟ್ರಾಕ್ಟ್ಸ್ಗಳು ಒಂದಕ್ಕೆ ಮೂರು ಮಾರ್ಕ್ಸ್ ಟೋಟಲ್ ಆಗಿ ಆರು ಮಾರ್ಕ್ಸ್ ಹೇರ್ ಆರ್ ಟೂ ಎಕ್ಸ್ಟ್ರಾಕ್ಟ್ಸ್ ಆ್ಯಂಡ್ ಈಚ್ ಎಕ್ಸ್ಟ್ರಾಕ್ಟ್ ಕ್ಯಾರೀಸ್ ತ್ರೀ ಮಾರ್ಕ್ಸ್ ನಂಬರ್ ಆಫ್ ಎಕ್ಸ್ಟ್ರಾಕ್ಟ್ಸ್ ಆರ್ ಟೂ ಆ್ಯಂಡ್ ನಂಬರ್ ಆಫ್ ಮಾರ್ಕ್ಸ್ ಆರ್ ಸಿಕ್ಸ್ ಸಬ್ ಕ್ವಶನ್ ನಂಬರ್ ಸಿಕ್ಸ್ ಹೀ ಹೇಟೆಡ್ ದ ನ್ಯೂಸ್ ಪೇಪರ್ ಫಾರ್ ಪ್ರಿಂಟಿಂಗ್ ದ ಟೈಗರ್ಸ್ ಸ್ಟೋರಿ ಹೂ ಡಸ್ ಹೀ ರೆಫರ್ ಟು इली हि अरे यारू आसर् स्वामी वाट वाज द स्टोरी अबउट बी क्वेश्चन नोट्रे वाट वाज दोरी अबउट द स्टोरी वाज अबौउ द विलेज ऐड हू पउट विथ ए टैगर क्वेश्चन नंबर सी वै डिड हि हेट द न्यूज़ पेपर फॉर प्रिंटिंग द टैगर स्टोरी आंसर बिकाज द स्टोरी मेड हिम टू स्ली अलोन इन दफी रूम क्वेश्चन नंबर सेवन ಎಕ್ಸ್ಟ್ರಾಕ್ಟ್ ನೋಡ್ಕೊಳ್ರಲ್ಲಿ ಲೆಟಸ್ ಗೋ ಆ್ಯಂಡ್ ಹೆಲ್ಪರ್ ಹಿ ಶೌಟೆಡ್ ಲೆಟಸ್ಟ್ ಗೋ ಆ್ಯಂಡ್ ಹೆಲ್ಪರ್ ಹಿ ಶೌಟೆಡ್ ಹೂ ಶೌಟೆಡ್ ದೀಸ್ ವರ್ಡ್ಸ್ ಅಂತ ಪ್ರಶ್ನೆ ಇರತಕ್ಕಂಥದ್ದು ಆನ್ಸರ್ ಮಲ್ಲೇಶ್ವರ ಮಿಶ್ರ ಹೂ ವಾಸ್ ದಿಸ್ ಸೇ ಟು ಈ ಮಾತನ್ನು ಯಾರಿಗೆ ಹೇಳಲ್ಪಟ್ಟ ಅಂತಂದ್ರಲ್ಲಿ ಟು ಆಪೋಸಿಟ್ ಟ್ರೈನ್ ಪ್ಯಾಸೆಂಜರ್ ಇಲ್ಲಂತಂದರೆ ಟು ದ ಪೀಪಲ್ ಫ್ರಾಮ್ ಆಪೋಸಿಟ್ ಟ್ರೈನ್ ಕ್ವಶನ್ ಸಿ ವೈ ಡಿಡ್ ದ ಸ್ಪೀಕರ್ ವಾಂಟ್ ಟು ಹೆಲ್ಪರ್ ಯಾಕೆ ಹೆಲ್ಪ್ ಮಾಡಬೇಕಾಗಿತ್ತು ಅಂತ ಇಲ್ಲಿ ಆನ್ಸರ್ ಬಿಕಾಸ್ ರೋಮಾ ಹ್ಯಾಡ್ ಪಾಲನ್ ಫ್ರಾಮ್ ದ ಟ್ರೈನ್ ಆ್ಯಂಡ್ ಇಂಜೋರ್ಡ್ ಸೀರಿಯಸ್ಲಿ ಮೇನ್ ಕ್ವೆಶನ್ ನಂಬರ್ ಫೋರ್ ಕ್ವಿಟ್ ಫ್ರಾಮ್ ಮೆಮೊರಿ ಅಂತ ಇದೆ ಪದ್ಯವನ್ನು ಕಂಠಪಾಠ ಮಾಡಿ ಉತ್ತರವನ್ನು ಬರೀತಕ್ಕಂಥದ್ದು ಇಲ್ಲಿ ಒಂದು ಒಂದೇ ಒಂದು ಪದ್ಯವನ್ನು ಕೊಡೋದಾಗಿದ್ದು ನಾಲ್ಕು ಮಾರ್ಕ್ಸ್ ಅದಕ್ಕೆ ಅಲಾಟ್ ಮಾಡಲಾಗಿರ್ತದೆ ಸಬ್ ಕ್ವಶನ್ ನಂಬರ್ ಏಯ್ಟ್ ಪ್ರಶ್ನೆ ಸ್ಟಾರ್ಟ್ ಆಗೋದು ನಮಗಿಲ್ಲಿ ಇಟ್ ಈಸ್ ಎನ್ ಥ್ರೋ ಎನ್ ಥ್ರೋ ನೋಡ ಡ್ಯಾಶ್ ಸೆಕೆಂಡ್ ಲೈನ್ ಡ್ಯಾಶ್ ಥರ್ಡ್ ಲೈನ್ ಡ್ಯಾಶ್ ಆ್ಯಂಡ್ ಲಾಸ್ಟ್ ಫೋರ್ತ್ ಲೈನ್ ಕೊನೆಗೆ ಏನು ಬರಬೇಕಂತಂದ್ರೆ ಇಲ್ಲಿ ಸೀಸನ್ಸ್ ಜಸ್ಟಿಸ್ ಅಂತ ಇದೆ ಇದಕ್ಕೆ ಸರಿಯಾಗಿರ್ತಕ್ಕಂತಹ ಆನ್ಸರ್ ಏನಂತಂದ್ರೆ ಇಲ್ಲಿ ಪದ್ಯವನ್ನು ಪೂರ್ಣಗೊಳಿಸ್ತಕ್ಕಂಥದ್ದು ಅಂತಂದರೆ ಇಲ್ಲಿ ಆನ್ಸರ್ ಇಟ್ ಈಸ್ ಎನ್ ಥ್ರೋನ್ಡ್ ಇನ್ ದ ಹಾರ್ಟ್ ಆಫ್ ಕಿಂಗ್ಸ್ ಇಟ್ ಈಸ್ ಆ್ಯನ್ ಅಟ್ರಿಬ್ಯೂಟ್ ಟು ಗಾಡ್ ಹಿಮ್ಸೆಲ್ಫ್ ಆ್ಯಂಡ್ ಅರ್ತ್ಲಿ ಪವರ್ ಡತ್ ದೆನ್ ಶೋ ಲೈಕ್ ಎಸ್ಟ್ ಗಾಡ್ಸ್ ವೆನ್ ಮರ್ಸಿ ಸೀಸನ್ಸ್ ಜಸ್ಟೀಸ್ ಇದು ಫೋರ್ಟೀನ್ ಲೈನ್ಸ್ ಪೋಯಮ್ ಆಗಿರೋದರಿಂದ ಕಂಪಲ್ಸರಿ ಇಂಪಾರ್ಟೆಂಟ್ ಪದ್ಯ ಆಗಿರೋದರಿಂದ ಎಲ್ಲ ವಿದ್ಯಾರ್ಥಿಗಳ ಕಂಠಪಾಠ ಮಾಡಬೇಕಾಗ್ತದೆ ಕಂಠಪಾಠ ಮಾಡೋ ಟೈಮ್ನಲ್ಲಿ ಕ್ಯಾಪಿಟಲ್ ಲೆಟರ್ಸು ಸ್ಮಾಲ್ ಲೆಟರ್ಸು ಪಂಕ್ಚುಯೇಷನ್ ಮಾರ್ಕ್ಸ್ ಇವೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ವಿದ್ಯಾರ್ಥಿಗಳು ಸರಿಯಾದ ರೀತಿಯಲ್ಲಿ ಪದ್ಯವನ್ನು ಕಂಠಪಾಠ ಮಾಡಬೇಕು ಅಥವಾ ಮೆಮೊರೈಸನ್ನು ಮಾಡ್ಕೋಬೇಕಾಗುತ್ತದೆ ಮೇನ್ ಕ್ವಶನ್ ನಂಬರ್ ಫೈವ್ ಆನ್ಸರ್ ದ ಫಾಲೋವಿಂಗ್ ಕ್ವೆಶನ್ಸ್ ಇನ್ ಏಟ್ ಟು ಟೆನ್ ಸೆಂಟೆನ್ಸಸ್ ಎಂಟರಿಂದ ಹತ್ತು ಲೈನ್ಗಳಲ್ಲಿ ಕೇಳಿಕೊಟ್ಟಿರ್ತಕ್ಕಂಥ ಪ್ರಶ್ನೆಯನ್ನು ಪ್ರಶ್ನೆಗೆ ಉತ್ತರಿಸಿ ಕ್ವೆಶನ್ ಏನಿದೆ ಅಂತಂದರೆ ಇಲ್ಲಿ ಸಬ್ ಕ್ವಶನ್ ನಂಬರ್ ನೈನ್ ಎಕ್ಸ್ಪ್ಲೇನ್ ಅಬೌಟ್ ದ ಅನ್ಯೂಸುವಲ್ ಹ್ಯಾಬಿಟ್ ಆಫ್ ರಸ್ಕಿನ್ ಬಾಂಡ್ಸ್ ಗ್ರ್ಯಾಂಡ್ ಮದರ್ ಇದು ಫಸ್ಟ್ ಫೈಮ್ ಗ್ರ್ಯಾಂಡ್ ಮ್ಲಾನ್ಸರ್ಟ್ರಿ ಪದ್ಯದ ಫಸ್ಟ್ ಹಾಫ್ ಆಫ್ ದಿ ಪೊಯಮ್ ಸಾರಾಂಶವನ್ನು ಬರೀಬೇಕಾಗ್ತದೆ ಇಲ್ಲಿ ಅನ್ಯೂಸುವಲ್ ಹ್ಯಾಬಿಟ್ ಆಫ್ ರೆಸ್ಕಿನ್ ಬಾಂಡ್ಸ್ ಗ್ರ್ಯಾಂಡ್ ಮದರ್ ಈ ಒಂದು ಪರ್ಟಿಕ್ಯುಲರ್ ಆಗಿರ್ತಕ್ಕಂಥ ವರ್ಡ್ಸನ್ನು ನೀವು ಮೈಂಡ್ನಲ್ಲಿ ಕಾನ್ಸೆಪ್ಟ್ ಇಟ್ಕೊಂಡು ಅದನ್ನೇ ಫೋಕಸ್ ಮಾಡಿ ಉತ್ತರವನ್ನು ಬರೀಬೇಕಾಗ್ತದೆ ಈ ಪ್ರಶ್ನೆಗೆ ಉತ್ತರ ಏನಂತಂದ್ರೆ ಇಲ್ಲಿ ನೀವು ಯು ಶುಡ್ ನಾಟ್ ರೈಟ್ ದ ಹೋಲ್ ಸಮರಿ ಇಡೀ ಸಾರಾಂಶವನ್ನು ಅವಶ್ಯಕತೆ ಇಲ್ಲಿ ಇರೋದಿಲ್ಲ ಏನು ಪ್ರಶ್ನೆ ಕೇಳಲಾಗಿರ್ತದೋ ಅದನ್ನು ಮಾತ್ರ ಫೋಕಸ್ ಮಾಡಿಕೊಂಡು ನೀವು ಏಟ್ ಟು ಟೆನ್ ಮೀನಿಂಗ್ಫುಲ್ ಲೈನ್ಸ್ನಲ್ಲಿ ಆನ್ಸರನ್ನು ಬರೀಬೇಕಾಗ್ತದೆ ಈ ಒಂದು ಪ್ರಶ್ನೆಗೆ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ The poem "Grandma Climbs a Tree" is written by Ruskin Bond. Ruskin Bond's grandmother has an unusual habit of climbing the trees. She was a genius. She could climb up trees very quickly, even at the age of sixty-two. She had such an unusual gift since childhood. She learned climbing the trees at six, at the age of six, from her loving brother. But she was very happy in a tree than in a her neighbors advised her to stop climbing a tree in old age and spend her life gracefully. she rejected their advice. one day she climbed up a tree, but couldn't come down. after the rescue, the doc doctor recommended her a week bed rest, but she felt it like a hell. soon she re recovered and asked for a house on treetop. her son fulfilled her wish. ಹೀ ಆ್ಯಂಡ್ ದ ಪೊಯೆಟ್ ಬಿಲ್ಟ್ ಅ ಹೌಸ್ ಆನ್ ಟ್ರೀಟಾಪ್ ದ ಗ್ರ್ಯಾನಿ ಎಂಜಾಯ್ಡ್ ಹರ್ ರಿಮೇನಿಂಗ್ ಪಾರ್ಟ್ ಆಫ್ ಲೈಫ್ ಹ್ಯಾಪಿಲಿ ದಸ್ ಗ್ರ್ಯಾನಿ ಎಂಜಾಯ್ಡ್ ಹರ್ ಅನ್ಯೂಜುವಲ್ ಗಿಫ್ಟ್ ಆಫ್ ಲೈಫ್ ಇನ್ ನೇಚರ್ ನೋಡಿ ಇಲ್ಲಿ ವಿದ್ಯಾರ್ಥಿಗಳು ಗಮನಿಸಬೇಕಾಗಿರ್ತಕ್ಕಂಥ ಏನಂತಂದ್ರಲ್ಲಿ ಈ ಒಂದು ವಿಡಿಯೋ ಪಾಠದಲ್ಲಿ ನಾವು ಈ ಎಫ್ ಎ ಒನ್ಗೆ ಸಂಬಂಧಪಡ್ತಕ್ಕಂಥ ಒಂದು ಮಾಡಲ್ ಕ್ವಶನ್ ಪೇಪರನ್ನು ಚರ್ಚೆ ಮಾಡಿದ್ವಿ ಇನ್ನೊಂದು ಮಾಡಲ್ ಕ್ವಶನ್ ಪೇಪರನ್ನು ಇದೇ ರೀತಿಯಾಗಿ ಚರ್ಚೆ ಮಾಡ್ತೀವಿ ಹಾಗಾಗಿ ವಿದ್ಯಾರ್ಥಿಗಳು ಸರಿಯಾದ ರೀತಿಯಲ್ಲಿ ಎಲ್ಲರೂ ಸಮಯವನ್ನು ಸದುಪಯೋಗ ಮಾಡಿಕೊಂಡು ಸರಿಯಾದ ರೀತಿಯಲ್ಲಿ ಪ್ರ್ಯಾಕ್ಟೀಸನ್ನು ಮಾಡಿ ಯಶಸ್ಸು ಗಳಿಸಬೇಕು ಟೈಮ್ ಆ್ಯಂಡ್ ಟೈಡ್ ವೇಟ್ ಫಾರ್ ನನ್ ಸಮಯ ಮತ್ತು ಬರ್ತಕ್ಕಂಥ ದೇಹಗಳು ಯಾರಿಗೂ ವೇಟ್ ಮಾಡೋದಿಲ್ಲ ಹಾಗಾಗಿ ಸಮಯದ ಸದುಪಯೋಗನ ಮಾಡ್ಕೋಬೇಕು ಅಂತಂದೇಳಿ ವಿದ್ಯಾರ್ಥಿಗಳು ತಿಳಿಸುತ್ತಾ ಈ ವಿಡಿಯೋವನ್ನು ಇಲ್ಲಿ ಮುಕ್ತಾಯ ಮಾಡ್ತಾಯಿದ್ದೀವಿ ಧನ್ಯವಾದಗಳು